ನಮಸ್ಕಾರ. ಸಂಕಲ್ಪ ಸಿದ್ಧಿ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಪ್ರೀತಿಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ನಮ್ಮ ಚಾನೆಲ್ನ ಇದೇ ನೀವು ಫಸ್ಟ್ ಟೈಮ್ ನೋಡ್ತಾ ಇರೋದು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಪ್ರತಿನಿತ್ಯ ನಿಮಗೆ ಹಲವಾರು ರೀತಿಯಾಗಿರುವಂತಹ ವಿಡಿಯೋಸ್ನ ನಾವು ನೀಡ್ತಾ ಬಂದಿದ್ದೀವಿ. ನಮ್ಮ ವಿಡಿಯೋಸ್ನ ನೀವು ಲೈಕ್ ಮಾಡಬಹುದು. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ ಸ್ಪಿರಿಚುವಲ್ ಗುರು ಅಥರ್ವ ಸಿದ್ಧ ಪುರುಷ ಡಾಕ್ಟರ್ ವಿಷ್ಣುದತ್ತ ಗುರುಜಿಯವರು. ಬನ್ನಿ, ಗುರುಗಳನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳ್ಳೆದಾಗಲಿ ಅಮ್ಮ.
ಗುರುಗಳೇ, ನೇರವಾಗಿರುವಂತಹ ಒಂದು ಪ್ರಶ್ನೆ ಏನು ಅಂತಂದ್ರೆ, ಪ್ರತಿಯೊಬ್ಬರಲ್ಲೂ ಈಗ ಆತಂಕ ಮೂಡ್ತಾ ಇದೆ ಅಂತ ಹೇಳ್ಬೋದು. ಒಂದೇ ವಿಚಾರ ಏನು ಅಂತಂದ್ರೆ, ಮತ್ತೆ ಕರೋನಾ ಬಂದಿದೆ, ಮತ್ತೆ ನಮಗೇನಾದ್ರೂ ಕರೋನಾ ಬಂದ್ಬಿಡುತ್ತಾ, ಈ ವೇವ್ನಲ್ಲಿ ಏನಾದ್ರೂ ಕರೋನಾದಲ್ಲಿ ನಾವು ಸಿಗಾಕೊಂಡ್ವಿ ಅಂತಂದ್ರೆ ನಮ್ಮ ಆರೋಗ್ಯದಲ್ಲಿ ಯಾವ ರೀತಿ ಹೆಚ್ಚು ಕಡಿಮೆಗಳಾಗುತ್ತೆ, ಪ್ರಾಣ ಇರುತ್ತೋ ಇಲ್ವೋ ಅನ್ನೋ ಒಂದು ಆತಂಕಕ್ಕೆ ಒಳಗಾಗಿದ್ದಾರೆ ಸಾಕಷ್ಟು ಜನ. ಕೆಮ್ಮು ನೆಗಡಿ ಬಂತು ಅಂದ್ರೆ ಅವರಿಂದ ಎಷ್ಟು ದೂರ ಇರ್ತೀವೋ ಅದು ಆ ತರ ಎಕ್ಸ್ಪೀರಿಯನ್ಸ್ ಮಾಡಿರೋರಿಗೆ ಗೊತ್ತು ಅಂತ ಹೇಳ್ಬೋದು. ಮತ್ತೆ ಕರೋನಾ ಬಂದಿರೋದ್ರಿಂದ ಯಾವ ರೀತಿ ಸಮಸ್ಯೆಗಳಾಗಬಹುದು, ಏನ್ ಹೇಳ್ತೀರಾ ಗುರುಗಳೇ ಇದ್ರ ಬಗ್ಗೆ?
ಒಳ್ಳೆ ಪ್ರಶ್ನೆನೇ. ಓಂ ವಿಶ್ವಾಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಮತ್ತೆ ಕರೋನಾ ಬಂದಿದೆ, ಮತ್ತೆ ಕರೋನಾ ಬಂದಿದೆ. ಓದಿಯ ಪಿಶಾಚಿ ಅಂದ್ರೆ ಬಂದೇ ಗವಾಕ್ಷಿಯಲ್ಲಿ ಅಂತ. ಈ 2 ವರ್ಷಕ್ಕೋ 3 ವರ್ಷಕ್ಕೆ ಒಂದು ಸಲ ಬಂದದು ಈ ವಾರ್ಷಿಕೋತ್ಸವ ಮಾಡ್ಕೊಂಡು ಹೋಗುತ್ತೆ, ಬರ್ತ್ಡೇ ಸೆಲೆಬ್ರೇಷನ್ ಅನ್ನು ಆಚರಣೆ ಮಾಡ್ಕೊಂಡು ಹೋಗುತ್ತೆ. ಅದು ಎಷ್ಟು ಜನ ನುಂಗುತ್ತೋ. ಇದು ಬಹಳ ದೀರ್ಘವಾಗಿರುವಂಥ ಪ್ರಶ್ನೆ. ಬಹುಶಃ ನಾನು ಮಾತಾಡಬೇಕು ಅಂತ ಖುಷಿಯಿಂದ ಮಾತಾಡ್ಲಿಕ್ಕೆ ಹೊರಟ್ರೆ ಈ ಒಂದು ಎಪಿಸೋಡನ್ನು 50 ನಿಮಿಷ ಆದರೂ ಮಾತಾಡಬೇಕು ಎಕ್ಸ್ಪ್ಲೈನ್ ಮಾಡೋದೇ ಆದರೆ. ಅದನ್ನು ಶಾರ್ಟ್ ಮಾಡಿ ಮಾತಾಡಿದ್ರೆ ಒಂದು 10 ನಿಮಿಷ ಮುಗಿಸ್ಬೇಕಾಗುತ್ತೆ ಮಿನಿಮಮ್. ನಿಧಾನಕ್ಕೆ ಎಕ್ಸ್ಪ್ಲೈನ್ ಮಾಡೋದೇ ಆದರೆ ಅಂಥವರಿಗೆ ಬರೋದು ಇಲ್ಲ ಕರೋನಾ, ಹಾಗಿರುತ್ತೆ. ಮೊದಲಿಗೆ ಕರೋನಾ ಅಂತ ಬಂತಲ್ಲ, ಮೊದಲಿಗೆ ಏನದು ಕರೋನಾ ಅಂದರೆ ಅಂತಿದ್ರು ಜನ. ಇವತ್ತು ತುಂಬ ಅದು ಪಾಪ್ಯುಲರ್ ಆಗಿದೆ, ಅದ್ಭುತವಾಗಿದೆ ಅದು. ಅಂತಹ ಕರೋನಾ ಮೊದಲಿಗೆ ಎಲ್ಲಿಂದ ಪ್ರಾರಂಭ ಆಗಿತ್ತು, ಯಾರಿಂದ ಪ್ರಾರಂಭ ಆಗಿತ್ತು, ಹೇಗೆ ಪ್ರಾರಂಭ ಆಯಿತು? ಅಂತಹ ಕರೋನಾ ಬಂದದ್ದು ಮೊದಲು ಮೊದಲಿಗೆ ಫ್ಲೈಟ್ ಟು ಫ್ಲೈಟ್ ಓಡಾಡ್ತಾರಲ್ಲ ಅವರಿಗೆ ಬಂದದ್ದು ನಿಮಗೆ ಗೊತ್ತಿದೆ.
ಹೌದು.
ಆವಾಗ ಒಂದು 16 ಜನಕ್ಕೆ ಬರ್ತಿತ್ತು, ಅವನ್ನ ಹೋಮ್ ಕ್ವಾರಂಟೈನ್ ಮಾಡ್ತಿದ್ರು, ಸ್ವಲ್ಪ ಸ್ವಲ್ಪ ಸಹ ಹೋಗ್ತಿತ್ತು. ಹಾಗೆ ಅದನ್ನ ನಿಧಾನಕ್ಕೆ ಬಿಗಡಾಯಿಸಿದ ಹಾಗೆ ನೋಡಿಕೊಳ್ಳಲಿಕ್ಕೂ ಕೂಡ ಸರ್ ಹೋಗ್ತಿತ್ತು. ಸ್ವಲ್ಪ ಅಲ್ಲೇ ನಾವು ಅರ್ಥ ಮಾಡ್ಕೋಬೇಕು, ಫ್ಲೈಟ್ ಟು ಫ್ಲೈಟ್ ಓಡಾಡ್ತಾರೆ ಅಂತಂದ್ರೆ ಅವರು ಒಂದು ರೀತಿಯ ಸೆಲೆಬ್ರೇಷನ್ ಲೆವೆಲ್ ಇರುವಂಥವ್ರು, ಬಿಸ್ನೆಸ್ ಮ್ಯಾನ್ಗಳು ಇರ್ತಕ್ಕಂಥವ್ರು, ಎಲ್ಲ ಬಿಸ್ನೆಸ್ ಕ್ಲಾಸ್. ಅವನ್ನ ಹೋಮ್ ಕ್ವಾರಂಟೈನ್ ಮಾಡಿದ್ರು ನಡೆಯುತ್ತೆ ಅವರಿಗೆ, ತೊಂದರೆ ಇಲ್ಲ, ಎಲ್ಲೂ ಕೂಡ ತೊಂದರೆ ಇಲ್ಲ, ಚೆನ್ನಾಗಿ ನಡೆಯುತ್ತೆ ಅವರಿಗೆ. ಅಂತಹ ಲೆವೆಲ್ ಇದ್ದಾಗ ಇದನ್ನ ಮಟ್ಟ ಹಾಕ್ಲಿಕ್ಕೆ ಸರಿಯಾಗಿತ್ತು.
ಇದು ಅಲ್ಲಿಂದ ಆ ಲೆವೆಲಿಂದ ಕೆಳಗಡೆ ಲೆವೆಲ್ ಬರುತ್ತೆ. ಅಂತಹ ಕೆಳಗಡೆ ಲೆವೆಲ್ಗೆ ಬಂದಾಗ ನೀವು ಸ್ವಲ್ಪ ಹಾಗೂ ಹೀಗೂ ಮ್ಯಾನೇಜ್ ಮಾಡಿ ಕೂಡ ಅದನ್ನು ಕ್ಯೂರ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ಅವರು ಅಂತಂದ್ರೆ ಕಾರು, ಫ್ಲೈಟು ಹೀಗೆ ಓಡಾಡ್ತಕ್ಕಂಥವ್ರು. ಮತ್ತೆ ಮೂರನೇ ಸ್ಥಳದ ಜನ ಇದ್ದಾರೆ. ಮೂರನೇ ಹಂತದ ಜನ ಏನಿದಾರೋ ಅಲ್ಲಿ ಬಸ್ ಬಳಸ್ತಾರೆ, ಮಾರ್ಕೆಟು ಪ್ಲಸ್ ಕಾರು, ಈ ರೀತಿ ಒಂದು ಮಿಡ್ಲ್ ಪೀಪಲ್ ಎಲ್ಲ ಕೂಡ ಅಲ್ಲಿ ಬರ್ತಾರೆ. ಆ ಮಿಡ್ಲ್ ಪೀಪಲ್ ಅಂತ ಬಂದಾಗ ಅವರುಗಳು ಕೂಡ ಒಂದು ಹಂತಕ್ಕೆ ನಾವು ರೆಡಿ ಮಾಡೋದು ಕಷ್ಟ. ಇನ್ನು ನಾಲ್ಕನೇ ಸ್ತರದಲ್ಲಿ ಅವತ್ತಿನ ಊಟ ಬಂಡಿ ಮೇಲೆ ಅವಂದಾಗಿರ್ತಕ್ಕಂಥ ಹೂವೋ ಹಣ್ಣೋ ಕಾಯಿ ಮಾರಾಟ ಮಾಡಿ ಜೀವನ ಮಾಡಿದ್ರೆ ಮಾತ್ರ ಸಾಧ್ಯ. ಅವನ ಬಸ್ಸು ಅವನ ಬಂಡಿ ಓಡಾಡಲೇಬೇಕು, ಅವನ ಹತ್ತಾರು ಜನಕ್ಕೆ ಅದನ್ನ ಅಪ್ಪಿಸಲೇಬೇಕು ಹೋಗ್ತಕ್ಕಂಥದ್ದು. ಈ ಲೆವೆಲ್ಗೆ ಹೋದ್ಮೇಲೆ ಮತ್ತು ಮತ್ತು ಮತ್ತೆ ಮತ್ತೆ ಬರೋದು ಸಹಜ. ಅದಕ್ಕೆ ನಾನೇನು ಹೇಳ್ತೇನೆ ಅಂತಂದ್ರೆ, ಮೊದಲಿಗೆ ಈ ಕರೋನಾ ಅಂತ ಬಂದಾಗ ಈ CM ಆಗಿದ್ದ ಜಗದೀಶ್ ಶೆಟ್ಟರ್ ಅವರು, ಜಗದೀಶ್ ಶೆಟ್ಟರ್ ಅವರ ಸೊಸೆಗೆ ಈ ಮೆಡಿಸಿನ್ ಅನ್ನ ಕೊಟ್ಟದ್ದು. ಇನ್ನೂ ಕೆಲವರಿಗೆ, ನಾನು ಯಾರ್ಯಾರಿಗೂ ಬಹಳ ಜನಕ್ಕೆ ಆ ಕರೋನಾ ಅಂತ ಬಂದ ಸಂದರ್ಭದಲ್ಲಿ ಶ್ರೀರಾಮುಲು ಮಿನಿಸ್ಟರ್ ಆವಾಗ ಆರೋಗ್ಯ ಸಚಿವರಾಗಿದ್ದರು, ನನ್ನನ್ನು ಕೂಡ ಕರೆಸಿದ್ರು. ಅವರದ್ದೇ ವೆಹಿಕಲ್ ಕೊಟ್ಟು ಇಲ್ಲಿಗೆ ಬರಕ್ಕೆ ಹೇಳಿದ್ರು. ಅದ್ರ ಬಗ್ಗೆ ಎಲ್ಲ ಸರ್ಚ್ ಮಾಡಿ ಏನೇನಿದೆ ಅಂತೇಳಿ ಸ್ವಲ್ಪ ನಾನು ತಾಳೆಗರೆಗಳಲ್ಲಿ ಜಾಸ್ತಿ ನೋಡ್ತೇನೆ ಅಂತ ಗೊತ್ತಿತ್ತು ಅವರಿಗೆ. ಅಂತಹ ತಾಳೆಗರೆಗಳಲ್ಲಿ ಕರೋನಾದ ಬಗ್ಗೆ ಮೆಸೇಜ್ ಇದೆ ಅನ್ನೋದನ್ನು ಅವ್ರ ಮುಂದೆ ನಾನು ತೆಗೆದು ಓದಿದ್ದೀನಿ. ಅದೆಲ್ಲ ಕೂಡ ವಿಡಿಯೋಸ್ ಇದೆ, ವಿತ್ ಫೋಟೋಸ್ ಕೂಡ ಇದೆ. ಮಾತಾಡಿದ್ದು ಕೂಡ ಯಾರು ಮಾಡಿದ್ದಾರೆ ನಮ್ಮ ಹುಡುಗರುಗಳು. ಅಂತಹ ಕರೋನಾ 1350ರಲ್ಲಿ ಇದು ಬಂದಿತ್ತು. ನೆನ್ಪಿಟ್ಕೋಬೇಕು ನೀವು, 1350ರಲ್ಲಿ ಈ ಕರೋನಾ ಬಂದಿತ್ತು, ತಾಳೆಗರೆಗಳಲ್ಲಿ ಇದೆ. ಅವತ್ತು ಅದರ ಹೆಸರು ಕಸೂಚಕ ಅಂತ. ವರ್ಲ್ಡ್ ವೈಸ್ ಆವತ್ತು ನಾವು ಈ ಪಾಪ್ಯುಲೇಷನ್ ಅನ್ನು ಪರಿಗಣಿಸಾದ್ರೆ ಬಹುಶಃ ಒಂದು 10 ಕೋಟಿ ಜನ ಇರಬಹುದೇನೋ ಅಷ್ಟೇ, ಆಜುಬಾಜು 10ರಿಂದ 12 ಕೋಟಿ ಜನ ಇದ್ರು ಅನ್ಕೋತೀನಿ ಆ ಸಂದರ್ಭಕ್ಕೆ ಲೆಕ್ಕ ಮಾಡಿದಾಗ. ಅವಾಗ 1 or 2 days ಇದ್ದಕ್ಕಿದ್ದಂಗೆ ಹಾಗೆ ಬಿದ್ದು ಹೋಗ್ಬಿಡ್ತಾ ಇದ್ರು. ಮ್ಯಾಕ್ಸಿಮಮ್ 3 to 4 days ಅಂದ್ರೆ ಮುಗೀತಾಯ್ತು, ಬಿದ್ದು ಹೋಗ್ತಾ ಇದ್ರು. ಏನು ಇದ್ದಕ್ಕಿದ್ದಂಗೆ ಬಿದ್ದು ಹೋಗ್ತಾ ಇದ್ದಾರಲ್ಲ, ಏನಿದು ಕಾಯಿಲೆ, ಎಂತಹದ್ದಿದು, ಮಾತಾಡೋಕ್ಕಾಗದೆ ತುಂಬ ಚೀರಾಡ್ತಾರೆ, ಯಾಕೆ ಹೀಗೆಲ್ಲ ಮಾಡಿ ಬಿದ್ದೋಗ್ತಾರೆ ಜನ, ಉಸಿರುಗಟ್ಟಿ ಸತ್ತೋಗ್ತಾ ಇದ್ದಾರಲ್ಲ, ಅಷ್ಟೇ ಅಲ್ಲೇ ಬರುತ್ತದು ಆ ರೋಗ. ಆ ಉಸಿರುಗಟ್ಟಿ ಸತ್ತೋದಾಗ ಆವತ್ತಿನ ನಮ್ಮ ದೇಶ ಅಂದ್ರೆ ನಮ್ಮ ಸನಾತನ ಭಾರತೀಯ ಸನಾತನವಾಗಿರತಕ್ಕಂಥ ಈ ದೇಶ ಋಷಿ ಪರಂಪರೆ ಹಾಗೂ ಕೃಷಿ ಪರಂಪರೆ. ಆದ್ದರಿಂದ ಅವತ್ತೊಂದು ಮೆಡಿಸಿನ್ ಕಂಡುಹಿಡ್ಕೊಂಡ್ರು. ಈ ಮೆಡಿಸಿನ್ನು ನಾನು ಅದೇ ಶ್ರೀರಾಮನ ಮುಂದೆ ರಿವೀಲ್ ಮಾಡಿದೆ, ಎಸ್ ತಾಳೆಗರೆಗಳಲ್ಲಿ ಮಾಡಿದ್ದಾರೆ ಅಂತೇಳಿ. ಆ ನಂತರ ಅದು ಯಡಿಯೂರಪ್ಪ ತನಕ ಹೋಯಿತು, ಇನ್ನು ಸುಧಾಕರ್ ಅವರ ತನಕ ಹೋಯಿತು. ಅವತ್ತೇ ಒಬ್ಬರು ಟೈಪಿಸ್ಟು ಸ್ಟೆನೋಗ್ರಾಫರ್ ಇದ್ದರು. ಆ ಸ್ಟೆನೋಗ್ರಾಫರ್ ಎಲ್ಲ ಏನೇನು ಬೇಕೆಲ್ಲ ಟೈಪ್ ಮಾಡ್ಕೊಂಡು ಮಾಡ್ಕೊಂಡು ಎಲ್ರಿಗೂ ಹಂಚಿದ್ರು. ವಿತ್ ಅದು ಜ್ಯೋತಿಷದ ಪ್ರಕಾರ ಲಿಂಕ್ ತಗೊಂಡು ಯಾವ ಯಾವ ಗ್ರಹಗಳು ನೀಚವಾದಾಗ ಮತ್ತು ಬರುತ್ತೆ ಅನ್ನೋದನ್ನು ಕೂಡ ಪೂರ್ಣವಾಗಿ ಸಿಗುತ್ತೆ ಅಲ್ಲಿ, 100ಕ್ಕೆ 100 ಸಿಗುತ್ತೆ ಅಲ್ಲಿ, ನಾಟ್ 99, ಅಷ್ಟು ಚೆನ್ನಾಗಿರುತ್ತೆ. ಅದನ್ನು ಬಳಸಿದ್ದೇ ಆದರೆ ನಾನು ಅವರಿಗೆ ಹೇಳಿದ್ದು ನಂಬರ್ 1, ಕರೋನಾ ಅಂತ ಬಂದರೆ ಬೇಕಾದಷ್ಟು ಕಾಯಿಲೆಗಳು ಬರ್ತವೆ.
ಮಾರಕವಾಗಿರ್ತಕ್ಕಂಥ ಬೇಕಾದಷ್ಟು ಕಾಯಿಲೆಗಳು ಬಂದಾಗ ಅದಕ್ಕೆ ಮೆಡಿಸಿನ್ ಅಂತ ಏನು ಹೇಳಿದ್ದಾರೆ ಆವತ್ತಿನ ತಾಳೆಗರಲ್ಲಿ, ನಂಬರ್ 1ನೇದು ವಾಟರ್ ಥೆರಪಿ, ನಂಬರ್ 2 ಮಡ್ಡಿ ಥೆರಪಿ, ನಂಬರ್ 3 ಯಜ್ಞ ಥೆರಪಿ, ನಂಬರ್ 4 12 ಟೈಪ್ ಆಫ್ ಕಷಾಯ. ಇಷ್ಟನ್ನ ಯಾವುದೋ ಒಬ್ಬ ಕರೋನಾ ಬಂದಿರತಕ್ಕಂತಹ ಪೇಷಂಟ್ಗೆ ಅಪ್ಲೈ ಮಾಡಿ ನಾನು ಹೇಳಿದ ಪದ್ಧತಿಯಲ್ಲಿ ಅವರು ಕರೋನಾ ಬಂದರೆ ಈ ವೃತ್ತಿ ಬಿಡ್ತೀನಿ ಅಂತ ಅವ್ರ ಮುಂದೆ ಚಾಲೆಂಜ್ ಮಾಡಿದ್ದೆ ನಾನು. ಶ್ರೀರಾಮರ ಮುಂದೆ ಅವರೆಲ್ಲ ನಕ್ಕು ಬಿಟ್ರು. ಯಾಕೆ ಸ್ವಾಮೀಜಿ ನೀವು ಹಾಗಂತೀರಿ, ನಾವೆಲ್ಲರೂ ಕೂಡ ಈಗ ಹೊಸದಾಗಿ ಬಂದಿರೋಂಥ ಕಾಯಿಲೆಗೆ ಬಹುಶಃ ಎಲ್ಲರೂ ಪ್ರಯತ್ನ ಪಡ್ತಾ ಇದೀವಿ ಅಂತಂದ್ರು. ಪ್ರಯತ್ನ ಪಡ್ತಿರೋದು ನಿಜ. ನನಗೆ ಒಂದು ಸೆನ್ಸ್ ಆಗುತ್ತೆ, ಇದನ್ನು ಓದಿದ್ರೆ ಎಸ್ ಇಂತಹದ್ದಕ್ಕೆ ರೆಮಿಡಿ ಅಂತೇಳಿ. ನಾವು ಕೆಲವೊಂದಕ್ಕೆ ಪುಟ ಇಡ್ತೀವಿ. ಪುಟ ಅಂದರೆ ಈ ಪಾದರಸವನ್ನು ಕಾಯಿಸ್ತೀವಿ, 24 ಅವರ್ಸ್ ಒಂದು ಕಾಡಲ್ಲಿ ಕಾಯಿಸುವಂಥದ್ದು. ಸಾವನ್ನ ಹೊತ್ತೆ ಇಡಬೇಕು, ಅದನ್ನು ಮಾಡಬೇಕಾದ್ರೆ ಸಾವನ್ನ ಹೊತ್ತೆ ಇಡಬೇಕು. ನಾನು ಅದನ್ನು ಈ ಪೊಲಿಟಿಕಲ್ ಇವರಿಗೆ ಬಳಸ್ತೇನೆ, ಅದು ಅವ್ರಿಗೇನು ಗೊತ್ತಾಗುತ್ತೆ, ಅದು ಸುಮ್ಮನೆ ಬಂದ್ಬಿಡ್ತಾರೆ, ಏನೋ ಮಾತಾಡ್ಬಿಟ್ಟಿರ್ತಾರೆ, ಅಷ್ಟು ಕಷ್ಟ ಇರುತ್ತೆ ಅದರಲ್ಲಿ. ಆ ತರಹದ್ದು ಈ ಮೆಡಿಸಿನ್ ಬಗ್ಗೆ ನನ್ನ ನಂಬಿಕೆ ಇದ್ದಿದ್ದು ಏನು ಅಂತಂದರೆ, ಆ ವಾಟರ್ ಥೆರಪಿ ಅಂತ ನಾನು ಏನು ಹೇಳ್ತಾ ಇದ್ದೇನೋ ಅಲ್ಲಿ ಏನೇ ಸಮುದ್ರ ಸ್ನಾನ ಅಂತ ಹೇಳ್ತಾನೆ. 3 ಬಾರಿ ಸಮುದ್ರ ಸ್ನಾನ ಮಾಡುವಂತ, ಅಥವಾ ಮನೆಯಲ್ಲೇ ಮಾಡೋದಾದ್ರೆ ಗೋಮೂತ್ರ, ಸಾಲ್ಟ್ ಮತ್ತು ಅರಿಶಿಣ, ಈ ಮೂರನ್ನು ಹಾಕಿ ಸ್ನಾನ ಮಾಡುವಂತ, ಇದು ವಾಟರ್ ಥೆರಪಿ. ಅವನಿಗೆ ಯಾರಿಗೆ ಬಂದಿರುತ್ತೋ ಅವರಿಗೆ ಮಾಡ್ತಕ್ಕಂಥದ್ದು. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಸ್ನಾನಗಳನ್ನು ಮಾಡತಕ್ಕಂತಹದ್ದು. ಇನ್ನು ಇದ್ರ ಬಗ್ಗೆ ಸ್ವಲ್ಪ ಲವಂಗವನ್ನು ಕೂಡ ಹಾಕಕ್ಕೆ ಹೇಳ್ತಾನೆ. ಜೊತೆಗೆ ಇದೇ ನೀರಿಗೆನೆ ಒಣಗಿರ್ತಕ್ಕಂತಹದ್ದು ಪಿಚುಮಂದಹ ಅಂತ ಹೇಳ್ತಾನೆ, ಅದರ ಎಲೆಗಳು ಕೂಡ ಹಾಕಿ ಕರೆಕ್ಟಾಗಿ ಆ ನೀರಿಗೆ ಪುಡಿ ಮಾಡಿ ಹಾಕಿ ಸ್ನಾನ ಮಾಡು ಅಂತ ಹೇಳ್ತಾನೆ. ಇದು ವಾಟರ್ ಥೆರಪಿ. ಇನ್ನು ಎರಡನೆಯದು ಅವತ್ತೇ ಮಾಡಬೇಕಾಗಿರ್ತಕ್ಕಂತಹ ಥೆರಪಿ ಅಂತಂದರೆ ಮಡ್ಡಿ ಥೆರಪಿ. ಮಡ್ಡಿ ಥೆರಪಿ ಅಂತಂದರೆ ಮಾವಿನ ಮರದ ಕೆಳಗಡೆ ಇರ್ತಕ್ಕಂತಹ ಮಣ್ಣು, ಹಾಗೆಯೇ ಬೇವಿನ ಕೆರೆಗಳಿರ್ತಕ್ಕಂತಹ ರೆಡ್ ಸಾಯಿಲ್, ಅದೆರಡು ಕೂಡ ಜರಡಿ ಮಾಡಿಕೊಂಡು ಚೆನ್ನಾಗಿ ಪೌಡರ್ ಥರ ಬರಬೇಕು ಆ ಮಣ್ಣು. ಆ ಮಣ್ಣಿಗೆ ನೀವು ಮಧುವನ್ನು ಸೇರಿಸ್ಬೇಕು. ಮಧು ಅಂತಂದರೆ ಜೇನುತುಪ್ಪ. ಜೇನುತುಪ್ಪವನ್ನು ಸೇರಿಸಿ ಕಲಸಿಬಿಟ್ಟು ಒಂದು ಪೇಸ್ಟ್ ತಯಾರು ಮಾಡ್ಕೋಬೇಕು. ಅಂದರೆ ಯಾರಿಗೆ ಕರೋನಾ ಬಂದೆ ಆ ವ್ಯಕ್ತಿಗೆ ಆ ಕರೋನಾ ಬರೋದು ಎಲ್ಲಿ, ಬಂದಿರೋದೆಲ್ಲಿ, ಇಲ್ಲಿ ಕುತ್ತಿಗೆ ಕಂಠ, ಈ ಕಂಠಕ್ಕೆ ಬಂದಿರತಕ್ಕಂದ್ರಿಂದ ಅಂಗುಷ್ಟ ಪ್ರಮಾಣ ಅಂತ ಹೇಳಿ, ಅಂಗುಷ್ಟ ಅಂತಂದ್ರೆ ಇಷ್ಟು, ಈ ಹೆಬ್ಬೆರಳೇನಿದೆಯೋ ಇಷ್ಟು ಮಂದಕ್ಕೆ ಅಪ್ಲೈ ಮಾಡು ಅಂತ ಹೇಳ್ತಾನೆ. ಆ ಮಣ್ಣನ್ನು ಅಪ್ಲೈ ಮಾಡಬೇಕು. ಈಗ ನಮ್ಮ ಹತ್ರ ಈ ಪೀನ ಮಸೂರ ಅಂದರೆ ಭೂತಗನ್ನಡಿ ಅಂತ ಹೇಳ್ತೀವಲ್ಲ, ಈಗ ಒಂದು ಪೇಪರನ್ನು ಹೀಗೆ ಇಟ್ಕೊಂಡಿದ್ರೆ ಸೂರ್ಯನ ಕಿರಣಕ್ಕೆ ಅದೇನು ಸುಡಲ್ಲ. ಅದು ಸ್ಕೂಲಲ್ಲಿ ಎಲ್ಲರೂ ನೋಡಿರ್ತಾರೆ, ಬಹುಶಃ ತುಂಬ ಜನ ಅದನ್ನು ಪ್ರಯೋಗ ಮಾಡಿದ್ದೀರಾ. ಆ ಪ್ರಯೋಗ ಮಾಡಿದಾಗ ಈ ಪೇಪರ್ಗೆ ಭೂತಗನ್ನಡಿಗೆ ಇಟ್ಕೊಂಡ್ರೆ ಸುಡು, ಒಂದು 2-3 ನಿಮಿಷ, 10 ನಿಮಿಷ ಇಟ್ಕೊಂಡ್ರೆ ಸುಟ್ಟೋಗುತ್ತೆ. ಬೆಂಕಿನೇ ಬೇಕಾಗಿಲ್ಲ. ಆ ಭೂತಗನ್ನಡಿ ಮುಖಾಂತರ ಆ ಸೂರ್ಯನ ರಕ್ತಾತೀತ ಕಿರಣಗಳನ್ನ ಹಿಡಿದು ಇಟ್ಟುಕೊಂಡಿದ್ದು ಮತ್ತೆ ಇದಕ್ಕೆ ಫೋರ್ಸ್ ಮಾಡಿ ಸುಟ್ಟೋಗುತ್ತೆ. ಈ ರೀತಿ ಈ ವ್ಯಕ್ತಿ ಒಂದು ಕಡೆ ಮಲಗಿಸುವ ತಾಟೆ ಎಲೆಗಳ ಎಲೆ ಅಂತ ಹೇಳ್ತಾನೆ. ಆ ಎಲೆಗಳು ಅಂದ್ರೆ ನೇರಳೆ ಮರದ ಎಲೆಗಳು ಅವೆಲ್ಲವೂ ಕೂಡ ಹಾಕಿ ಒಂದು ಗುಡಿಸಲು ರೀತಿಯಲ್ಲಿ ಮಾಡಿ ಅವನನ್ನು ಮಲಗಿಸು ಅಂತ ಹೇಳ್ತಾನೆ. ಅಂದ್ರೆ ಸೂರ್ಯನ ಕಿರಣಗಳು, ಆ ರಕ್ತಾತೀತ ಕಿರಣಗಳು, ನೇರಳೆ ಎಲೆಯ ನೇರಳಾತೀತ ಕಿರಣಗಳನ್ನ ಹೊರಹೊಕ್ಕು ನಂತರ ಆ ಭೂತಗಣದ ಮುಖಾಂತರ ಹಾದು ಹೋಗಿ ಇಲ್ಲಿರ್ತಕ್ಕಂತಹ ಮೇಲ್ಭಾಗದ ಸ್ಕಿನ್ಗೆ ಏನು ಎಫೆಕ್ಟ್ ಆಗದಾಗೆ, ತೊಂದರೆ ಆಗದಾಗೆ ಒಳಗಡೆ ಇರ್ತಕ್ಕಂಥ ಆ ಕ್ರಿಮಿನ ಕಿಲ್ಲಿಂಗ್ ಮಾಡುವಂತಹ ಶಕ್ತಿ ಇದಕ್ಕಿದೆ. ಇದನ್ನು ತಾಳೆಗರಿಯಲ್ಲಿ ಇರ್ತಾನೆ. ಇದನ್ನ one by one, one by one explain ಮಾಡಿದೆ ನಾನು. ಎಕ್ಸ್ಪ್ಲೈನ್ ಮಾಡಿದಾಗ ಬಹಳ ತುಂಬಾ ಕ್ಯೂರಿಯಾಸಿಟಿ ಇತ್ತು. ಎಲ್ಲರೂ ಕೂಡ ಪಿನ್ ಡ್ರಾಪ್ ಸೈಲೆಂಟ್ ಕೇಳ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ಇನ್ನೂ ಇದ್ರ ಬಗ್ಗೆ ಇದೆ, ಅಷ್ಟು ಮೆಸೇಜ್ ಇದೆ. ಇದನ್ನೆಲ್ಲ ಮಾಡಿ ಆದ ಮೇಲೆ ಒಂದು 10 ನಿಮಿಷ ಆಯಿತು. ಇದೆಲ್ಲ ಆದ್ಕೊಳ್ಳೆ ಮತ್ತು ಇಲ್ಲಿ ಯಜ್ಞ ಥೆರಪಿ ಅಂತಿದೆ. ಆ ಯಜ್ಞ ಥೆರಪಿ ಅಂತಂದ್ರೆ ಈಗೇನೋ ಮಾಡ್ತಾರಲ್ಲ, ಆ ಊದುಬತ್ತಿ ಇಷ್ಟು ದಪ್ಪ ಬರ್ತಾ ಅದು ಹಚ್ಚೋದು, ತುಂಬಾ ಸಾಂಬ್ರಾಣಿ ಅಲ್ಲ, ಕೆಂಡವನ್ನ ಮಾಡ್ಕೊ ಅಂತ ಹೇಳ್ತಾನೆ. ಕೆಂಡವನ್ನ ಮಾಡ್ಕೊಳ್ತಾ ಕಾಡು ಸಾಂಬ್ರಾಣಿಯನ್ನು ಹಾಕಿ, ಅಥವಾ ಕಾಡು ಬೆರಣಿ ಅಂತ ಬರುತ್ತೆ, ಆ ಕಾಡು ಬೆರಣಿಗೆ ಸಾಂಬ್ರಾಣಿಯನ್ನ ಹಾಕು, ಮತ್ತೆ ಸಮೀಕರಿಸುವಿಕೆ ಅಂತ ಹೇಳ್ತಾನೆ. ಸಮೀಕರಿಸುವಿಕೆ ಅಂತಂದ್ರೆ ಈ
ಧೂಪ ಹಾಕಿ ಅದು ಎಲ್ಲ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ.
ಎಸ್, ಅದು ಒಂದು ಪದ್ಧತಿ. ಈ ಸಮೀಕರಿಸೋದು ಯಾವ್ದ್ರಿಂದ ಅಂತ ಅದನ್ನು ಹೇಳ್ತಾನೆ. ಇಂಚಿಂಚು ಮಾತಾಡ್ಬೇಕಿಲ್ಲ ನಾನು. ಸಮೀಕರಿಸೋದು ಎಲ್ಲಿಂದ? ಸುಮ್ಮನೆ ನೀವು ಬಿಸಿಲು ತಗೊಂಡು ಹಿಂಗ್ ಮಾಡಿದ್ರೆ ಎಲ್ಲ ಕಡೆ ಸ್ಪ್ರೆಡ್ ಆಗ್ತದೆ, ಅದು ಬೇರೆ. ಸಮೀಕರಿಸೋದು ನೋಡಿ ಎಷ್ಟು ಸೂಕ್ಷ್ಮವಾಗಿ ಇಟ್ಟಿದ್ದಾನೆ ಅಂತಂದ್ರೆ, ಈ ಬೇವಿನ ಎಲೆಗಳನ್ನ ಪೊರಕೆ ತರ ಮಾಡ್ಕೋಬೇಕಂತೆ. ಅದನ್ನ ಮಾಡ್ಕೊಂಡು ಅದರಲ್ಲಿ ಈಗಂತ ಇರ್ಬೇಕಂತೆ. ಯಾಕೆಂದ್ರೆ ಅದರಲ್ಲೂ ಒಂದು ಬ್ಯಾಕ್ಟೀರಿಯಾ ಇದೆ ಅಂತೆ. ಈ ಹೊಗೆ ತುಂಬಾ ಸುಡಬಾರ್ದು, ಸುಟ್ಟದಂಗೂ ಇರಬಾರ್ದು, ಅದು ಸುಡದೇನು ಇದ್ದಂಗೆ, ಎರಡೂ ತರಹದ ಮಿಕ್ಸ್ ಮಾಡಿ ಮಾತಾಡ್ತಾನೆ ಇಲ್ಲಿ. ಅದಕ್ಕೆ ಅದರದ ಹೊಗೆ ಇದ್ರ ಮುಖಾಂತರ ಹಾದು ಹೋಗಿ ಆ ಹೊಗೆ ಏನು ಉಸಿರಾಟ, ಅದಕ್ಕಾಗಿ ಸಮೀಕರಿಸಲಿಕ್ಕೆ ಮಾಡ್ತಾ ಇದ್ದಾನೆ. ಅಂದ್ರೆ ಬೇವಿನ ಎಲೆಯಿಂದ ಸಮೀಕರಿಸಿದಾಗ ಸ್ವಲ್ಪ ಬಾಡೋಗುತ್ತಲ್ಲ ಆ ಹೊಗೆಗೆ, ಅಷ್ಟೇ ಧೂಪ ತಗೋ ಅಂತ. ಸುಡಬೇಕು, ಸುಡದಂಗೂ ಇರಬೇಕು. ಈ ಪದ್ಧತಿಯಲ್ಲಿ ಅದನ್ನ ತಗೋ, ಆ ಹೊಗೆಯನ್ನು ಉಸಿರಾಟ ಹಾಡು ಅಂತ ಹೇಳ್ತಾನೆ. ಕೇವಲ ಒಂದೇ ದಿನ ಬೇಕಾಗಿಲ್ಲ ನಿಮ್ಮ ಹೋಮ್ ಕ್ವಾರಂಟೈನ್ ಒಂದು ತಿಂಗಳ ಕಾಲ ಇದನ್ನ ಮಾಡು ಅಂತ ಹೇಳ್ತಾರೆ. ಇದನ್ನ ಮಾಡಿದಾದ ಮೇಲೆ ಹೇಗೆಲ್ಲ ಪ್ರಮಾಣ ಇಟ್ಕೊಂಡು ಮಾಡ್ತಾನೆ, ಅಷ್ಟು ಚೆನ್ನಾಗಿ ಕೆಂಡದ ಮೇಲೆ ಸಾಂಬ್ರಾಣಿಯನ್ನು ಹಾಕಿ ಸಮೀಕರಿಸುವಿಕೆ ಮಾಡಿ ಆ ಒಂದು ಧೂಪವನ್ನ ನೀನು ಉಸಿರಾಟ ಹಾಡಿದ್ರೆ ಕಿಲ್ಲಿಂಗ್ ಆಗುತ್ತೆ. ಅಲ್ಲಿ ಸ್ವಲ್ಪ ಉಳ್ಕೊಂಡಿದ್ರೆ ವಾಟರ್ ಥೆರಪಿನಲ್ಲೇ 30% ಹೋಯ್ತು, ಇನ್ನ 30% ಮಡ್ಡಿ ಥೆರಪಿಲಿ ಹೋಯ್ತು, ಇನ್ನ 30% ಯಜ್ಞ ಥೆರಪಿಲಿ ಹೋಯ್ತು. ನೆಕ್ಸ್ಟ್ ಡೇ ಇದು ಒಂದೇ ದಿನದಲ್ಲಿ ಮಾಡೋದು. ನೆಕ್ಸ್ಟ್ ಡೇ ನೀವು ಮಾಡ್ಬೇಕಾದ್ರೆ ಏನು ಗೊತ್ತಾ? 12 ಟೈಪ್ ಆಫ್ ಕಷಾಯ, 12 ಟೈಪ್ ಕಷಾಯ. ಈಗ ಬಂದಿರತಕ್ಕಂತಹ ಇವತ್ತಿನ ಅವತ್ತಿನ ಕಸೂಚಿಕ ಅನ್ನೋ ಕಾಯಿಲೆಗೆ ಇವತ್ತು ಕರೋನಾ ಅಂತ ನಾವೇನು ಹೆಸರಿಟ್ಟಿದ್ದೀವೋ ಅಂತಹ ಕರೋನಾಗೆ ಕೇವಲ 5 ಸಾಕು. 5 ಟೈಪ್ ಅಂದ್ರೆ ಆ 5 ಟೈಪ್ ಕಷಾಯವನ್ನ ಅಂದ್ರೆ ಬೆಳಗ್ಗೆ ಎದ್ದು ಕೂಡಲೇ ಅವನಿಗೆ ಕಾಫಿ ಟೀ ಕೊಡೋದಲ್ಲ, ನೀವು ಕೊಡಬೇಕಾಗಿರ್ತಕ್ಕಂತಹದ್ದು ಈ ತಾಜಾ ತಾಜಾ ವೀಳ್ಯದೆಲೆ. ಆ ವೀಳ್ಯದೆಲೆ ಚೆನ್ನಾಗಿ ಹಾಕಿ ಜಜ್ಜಿ ಬಿಟ್ಟು ಅದರ ರಸವನ್ನ ಹಿಂಡಿ ಅವನು ಕುಡಿಸ್ಬೇಕು.
ನೆಕ್ಸ್ಟು ಕಾಳು ಮೆಣಸು ಅಂತ ಹೇಳ್ತಾರಲ್ಲ, ಆ ಕಾಳು ಮೆಣಸನ್ನು ಚೆನ್ನಾಗಿ ಬರೀ ಒಂದೇ ಆ ಕಾಳು ಮೆಣಸು ಚೆನ್ನಾಗಿ ಕುದಿಸುವಂಥದ್ದು. ಒಂದು ಲೋಟ ನೀರಿಗೆ ಅರ್ಧ ಲೋಟ ಬರಬೇಕು. ಆ 2 ಸ್ಪೂನ್ ಅವನಿಗೆ ಕುಡಿಸುವಂಥದ್ದು, ಕುಡಿಸ್ಬೇಕು. ಆಮೇಲೆ ಅಮೃತ ಬಳ್ಳಿ, ಅಮೃತ ಬಳ್ಳಿ ಎಲೆಗಳು ಮತ್ತೆ ಈ ವೀಳ್ಯದೆಲೆ ಎರಡು ಸೇರಿಸಿ ಒಂದು ಕಷಾಯವನ್ನ 1 ಸ್ಪೂನ್ ಕೊಡುವಂಥದ್ದು. ನೆಕ್ಸ್ಟ್ ತುಳಸಿಯಲ್ಲಿ 3 ತುಳಸಿ ಇದೆ. ಆ ಕೃಷ್ಣ ತುಳಸಿಯನ್ನು ವಿಶೇಷವಾಗಿ ಈ ರಾಮ ತುಳಸಿಯನ್ನು ಅದರ ಜೊತೆಗಿರ್ತಕ್ಕಂಥದ್ದು ಏನು ಈ ಇದ್ರ ಜೊತೆಗೆ ಮತ್ತೆ ಆ್ಯಡ್ ಮಾಡ್ತಕ್ಕಂತಹದ್ದು ಅಮೃತ ಬಳ್ಳಿಯೇ, ಮತ್ತೆ ಒಂದು ಕಷಾಯವನ್ನು ಮಾಡಿಕೊಡ್ತಕ್ಕಂಥದ್ದು. ಈ ರೀತಿ 12 ಹೇಳುತ್ತಾನೆ. ಬಹುಶಃ 5 ಮಾಡಿಕೊಂಡ್ರು ಕೂಡ ಸಾಕು. ಮತ್ತೆ ಯಾವ ಡಾಕ್ಟರ್ ನಿಮಗೆ ಕರೋನಾ ಪಾಸಿಟಿವ್ ಇದೆ ಅಂತ ಹೇಳಿ ಕಳಿಸಿಕೊಟ್ನೋ ಅದೇ ಡಾಕ್ಟರ್ಗೆ 24 ಅವರ್ಸ್ ಆದ್ಮೇಲೆ ಆ ಕೇಸನ್ನ ಕೊಡಿ, ಅವ್ನು ನೆಗೆಟಿವ್ ಅಂತ ಹೇಳಬೇಕು, ಇಲ್ಲ ಅಂದ್ರೆ ನಾನು ಇದನ್ನು ಮಾಡಲ್ಲ ಅಂತ ಹೇಳಿದಾಗ ಅವ್ರಿಗೆ ಬಹಳ ಆಶ್ಚರ್ಯ ಆಯಿತು.
ಹ್ಮ್.
ನನಗೊಂದು ಕೇಸ್ ಕೊಡಿ, ನಾನು ತೋರಿಸ್ತೀನಿ ಅಂತಾನೆ ಚಾಲೆಂಜ್ ಮಾಡಿ ಬಂದಿದ್ದೆ ನಾನು. ಆಮೇಲೆ ಅವರೇನು ಗಿರಿಧರ್ ಕಜೆ ಅವ್ರಿಗೆ ಯಾರಿಗೋ ಕೊಡ್ತೀವಿ ಅನ್ನೋ ಕೇಸ್ ಅಂತ ಹೇಳಿದರು. ಅದರಲ್ಲಿ ನೀವೊಂದು 5 ಕೇಸ್ ತಗೊಳ್ಳಿ ಸ್ವಾಮೀಜಿ ಮಾಡಿ ಅಂತಂದರು. ಸರಿ, ಓಕೆ, ಒಪ್ಕೊಂಡೆ. ನಾನು ಅವಾಗ ಒಂದು ಕಲ್ಯಾಣಿ ಹುಡುಕಿದ್ದೆ. ಆ ಕಲ್ಯಾಣಿಲೇ ಈ ಸಮ ಪ್ರಮಾಣದಲ್ಲಿ ಸಾಲ್ಟ್ ಎಲ್ಲ ಹಾಕಿ, ಉಪ್ಪು ಹಾಕಿ, ಒಂದು ಗೋಮೂತ್ರ ಹಾಕಿ, ಅರಿಶಿನ ಹಾಕಿ ಸ್ನಾನ ಮಾಡಿಸಿ, ಅಲ್ಲೊಂದಷ್ಟು ಗುಡಿಸಲೊಳಗೆ ಹಾಕಿ, ಆ ರಕ್ತಾತೀತ ಕಿರಣಗಳು, ನೇರಳಾತೀತ ಕಿರಣ ನುಗ್ಗಿ ಬರಲಿಕ್ಕೆ ಒಂದು ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ನಾನು ಪ್ಲಾನ್ ಮಾಡಿದ್ದೆ. ನಾನು ಒಂದು 10 ಡೇಸ್ ಆದಮೇಲೆ ಯಾರು ಆರೋಗ್ಯ ಸಚಿವರಾಗಿದ್ರು ಆವತ್ತು, ಆಗೋದಿಲ್ಲ ಸ್ವಾಮೀಜಿ, ಇವರು ಒಪ್ಕೊಳ್ಳಿಲ್ಲ ಅಂತಂದ್ರು. ಯಾರು ಒಪ್ಕೊಳ್ಳಿಲ್ಲ? WHO ನವರು ಒಪ್ಕೊಳ್ಳಿಲ್ಲ ಅಂತಂದ್ರು. ಯಾರವರು? WHO, World Health Organization ಅವರು ಒಪ್ಕೊಂಡಿಲ್ಲ ಅಂತಂದ್ರು.
organisation.
ವೈ ಅಂತ ಕೇಳಿದೆ ನಾನು, ಯಾಕೆ, ಏನಕ್ಕೆ ಅಂತಂದ್ರು. ಗೊತ್ತಿಲ್ಲ ಸ್ವಾಮಿ, ಅವರು ಏನೇನು ಉದ್ದೇಶ ಇಟ್ಕೊಂಡು ಹೇಳ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಇವತ್ತು ಇರ್ತಕ್ಕಂಥದ್ದು 1.5-2 ಕೋಟಿ MBBS ಸೀಟ್ಗೆ ನೀವು ತಗೊಂಡಾಗ ಹಿಂಗೆ ಮಾಡಿಬಿಟ್ರೆ ಆ MBBS ಸೀಟ್ಗೂ ನಮಗೇನು ಅರ್ಥ ಇರುತ್ತೆ, ಏನು ವ್ಯತ್ಯಾಸ ಇರುತ್ತೆ? ಈ ಥರದ ನಾನು ಇದೇ ಅಂತ ಹೇಳ್ತಿಲ್ಲ, ಅವರ ದುರಾಲೋಚನೆ ಹಿಂಗೆ ಹೋಕೆ. ಈ ಒಂದು ಕೇಸಲ್ಲಿ ನಿಮಗೆ ದೂರ ಆಲೋಚನೆ ಇರಬೇಕು, ಹೆಂಗಪ್ಪ ಕ್ಲಿಯರ್ ಮಾಡೋದು ಅಂತ.
ಹೌದು ಹೌದು,
ನಿಮಗೆ ದುರಾಲೋಚನೆ ಇದ್ರೆ ಎಂತ ಮಾಡೋದು?
ಸಾಧ್ಯವೇ ಇಲ್ಲ.
ಅದಕ್ಕೆ ಕರೋನಾ ಬಂದಾಗ ಈ ನಾನು ಯಾರಿಗೆ ಹೇಳ್ತೀನೋ ಕೇಳಿಸ್ಕೊಂಡವ್ರಿಗೆ ಇದು ಅಪ್ಲೈ ಆಗುತ್ತೆ.
ಹ್ಮ್.
ಆಮೇಲೆ ನೀವು ಭಯವೇ ಪಡಬೇಕಾಗಿಲ್ಲ. ಸರ್ಕಾರಗಳು ಭ್ರಷ್ಟ ಎದ್ದೋಗಿವೆ, ಭ್ರಷ್ಟಾಚಾರಕ್ಕೆ ಎದ್ದೋಗಿವೆ. ಅಲ್ಲಾದ್ರೆ ಅವ್ರು ತಲೆ ಮಾಡ್ತಾರೆ ಅಷ್ಟೇ, ತಲೆ ಹಿಡ್ತಾರೆ, ಬಿಟ್ಟರೆ ಬೇರೆ ಇನ್ನೇನು ಮಾಡಕ್ಕೆ ಬರಲ್ಲ ಅವ್ರಿಗೆ. ಅದಕ್ಕೆ ಹೆಂಗೋ ಹೋಗಿದ್ದು ಮತ್ತು ಬಂದಿದೆ ಅಂತಂದ್ರೆ ಇದಕ್ಕೆ ಇನ್ಡೆಪ್ತ್ ಅಂತ ಚೆಕ್ ಮಾಡಬೇಕು, ಒಂದು ಟೀಮ್ ರೆಡಿ ಮಾಡ್ಕೋಬೇಕು. ನಮ್ಮ ದೇಶದಲ್ಲಿ ಇರ್ತಕ್ಕಂತಹದ್ದು ಎಷ್ಟು ರಾಜ್ಯಗಳಿದೆಯೋ ಎಲ್ಲ ರಾಜ್ಯಗಳಿರ್ತಕ್ಕಂತಹದ್ದು ನಾನು ಏನು ಹೇಳ್ತೇನೆ ಅಂತಂದ್ರೆ ಪೂರ್ಣವಾಗಿ ಇನ್ಡೆಪ್ತ್ ಇದರ ನಾಲೆಡ್ಜ್ ಇರ್ತಕ್ಕಂಥವ್ರನ್ನ ಒಂದು ಸಭೆ ಸೇರಿಸ್ಬೇಕು.
ಹ್ಮ್.
ಯಾವ ರೀತಿ ಆಯುರ್ವೇದದವರು, ಹೋಮಿಯೋಪತಿ, ಅಲೋಪತಿ, ಈ ವೈಜ್ಞಾನಿಕ ಇವು ಒಂದು ಸಭೆ ಸೇರಿಸಿ, ಆಮೇಲೆ ಯಾರ್ಯಾರ್ದು ಪರಂಪರೆಗಳಿದೆಯೋ, ಈಗ ತಾಳೆಗರಿಗಳಲ್ಲಿ ಬಹುಶಃ ನನ್ನ ಹತ್ರ ಒಂದು 3 ಗೋಣಿ ಚೀಲ ಇರುತ್ತೆ.
ಹ್ಮ್.
ನಾನು ಎಷ್ಟು ಆ ತಾಳೆಗರಿಗಳಂತ ಕೌಂಟ್ ಮಾಡಿದ್ರೆ 5,000 ವರ್ಷದ ತಾಳೆಗರೆ ಕೊಡ್ತೀನಿ ನಾನು. ಓದಬೇಕು, ಅದರಲ್ಲಿ ಅಪ್ಲೈ ಮಾಡಬೇಕು.
ಹ್ಮ್.
ಇದಕ್ಕೆ ಅವಕಾಶವೇ ಕೊಡಲ್ಲ, ಸುಮ್ಮನೆ ನಾವೇನು ಇದರ ಹಿಂದೆ ಹೋಗೋದು ಅಂತ ಬ್ಯಾಕ್ ಬಂದ್ಬಿಡ್ತೀವಿ ನಾವು. ಇದಕ್ಕೊಂದು ಅವಕಾಶ ಅಂತ ಕೊಟ್ಟರೆ ಎಂತಹದ್ದಕ್ಕೂ ಮೆಡಿಸಿನ್ ಇದೆ. ಇದೊಂದೇ ಮಾತಾಡ್ತಿಲ್ಲ ನಾನು, ಏನು ಮಾಡೋಕ್ಕಾಗಲ್ವೋ ಅದೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಹ್ಮ್.
ನಮ್ಗೆ ಏನಾಗುತ್ತೆ ಅಂದರೆ ಒಬ್ಬರಿಗೆ ಅಂತ ಇದನ್ನು ಹೊರಟಾಗ ಎಲ್ಲೋ ಒಂದು ಕಡೆ ಅದಕ್ಕೆ ಬೇಕಾಗಿರೋ ಎಕ್ವಿಪ್ಮೆಂಟ್ಸ್, ಅದಕ್ಕೆ ಬೇಕಾಗಿರೋ ಸಲಕರಣೆಗಳು. ಈಗ ರಾಕೆಟ್ ಉಡಾವಣೆ ಮಾಡಬೇಕಾದ್ರೆ ಒಬ್ಬ ಸೈಂಟಿಸ್ಟ್ ಅವನೇ ಮಾಡಕ್ಕೆ ನೋಡೋಣ, ಸರ್ಕಾರ ಅವ್ನು ಸಹಾಯ ಮಾಡುತ್ತೆ.
ಹೌದು.
ಇಷ್ಟು ಕೋಟಿಗಟ್ಟಲೆ, ಸಾವಿರಾರು ಕೋಟಿಗಟ್ಟಲೆ ಅವ್ನಿಗೆ ಹೆಲ್ಪ್ ಮಾಡುತ್ತೆ, ಆವಾಗ ರಾಕೆಟ್ ಉಡಾವಣೆ ಮಾಡ್ತಾನೆ.
ಸೊ ಕೈ ಜೋಡಿಸಿದಾಗ ಸಾಧ್ಯ ಆಗುತ್ತೆ.
ತೋರಿಸಿ, ಕೈ ಜೋಡಿಸ್ಲಿ ನೋಡೋಣ, ನಮ್ಮ ಕೈ ಜೋಡಿಸ್ಲಿ ನೋಡೋಣ.
ಹ್ಮ್.
ಅದಕ್ಕೆ ನಾನು ಸರ್ಕಾರಕ್ಕೂ ಸವಾಲಾಗ್ತೀನಿ, ಈಗಲ್ಲ ಮುಂದಕ್ಕೆ ಮಾತಾಡ್ತೀನಿ, ಇನ್ನೂ ಕಾಯ್ತಾ ಇದೆ.
ಹ್ಮ್.
ಅದಕ್ಕೆ ನಾನು ಅಜ್ಞಾತವಾಸದಲ್ಲಿದ್ದೇನೆ, ಬಂದು ಹೇಳ್ತೇನೆ, ಮುಂದಿನ ದಿನಗಳಲ್ಲಿ ಅದು ಕಾಣಿಸ್ಕೊಳ್ಳುತ್ತೆ, ಅದು ಬೇರೆ. ನಾನು ಇವು ಒಂದು ಒಳಗಡೆ ಇರ್ತಕ್ಕಂಥ ಪೇಯ್ನ್, ಒಂದು ನೋವೇನು ಅಂತಂದ್ರೆ, ಏನು ಮಾಡಬೇಕು ಅಂತ ಮಾಡ್ತಿಲ್ಲ.
ಹ್ಮ್.
ಯಾರಿಗೆ ಈ ಡೌನ್ಗೆ ನೀರು ಹೋದಂಗೆ ಯಾವನು ಶ್ರೀಮಂತನ ಅವನೇ ಬೆಳೀತಾನೆ. ಈ ಯಾರು ಅಲ್ಲಲ್ಲ, ಯಾರು ಸರ್ಕಾರದ ಅಧೀನದಲ್ಲಿ ಇರ್ತಾರೋ ವರ್ಷಾನುಗಟ್ಟಲೆ ಅವ್ರುಗಳಿಗೆ ಕೊಟ್ಕೊಂತಾರೆ ಈ ಟೆಂಡರ್ಗಳೆಲ್ಲ ಕೂಡ.
ಸಮಸ್ಯೆಯಲ್ಲಿರೋರು
ಪಾಪ ವರ್ಷಾನುಗಟ್ಟಲೆ ಕಾಯ್ತಿರ್ತಾನೆ ಹೊರಗಡೆ, ಅವನಿಗೇನು ಸಿಗಲ್ಲ. ಅವನು ಕಾರ್ಯಕರ್ತ ದುಡಿಬೇಕು ನೀನು ಅಷ್ಟೇ, ಅವ್ನಿಗೆ ಅಷ್ಟೇ ಕೊಡ್ತಾರೆ.
ಹ್ಮ್.
ಅವ್ನು ಜಾಸ್ತಿ ಕೊಟ್ಟರೆ ಮತ್ತೆ ಅವ್ನು ಕೆಲಸ ಮಾಡಲ್ವಲ್ಲ, ಏನು ಉದ್ದೇಶ ಗೊತ್ತಿಲ್ಲ. ಬಟ್ ಎಲ್ರಿಗೂ ಅವಕಾಶ ಕೊಡಬೇಕಾಗಿತ್ತು, ಕೊಡಲಿಲ್ಲ. ಈ ತರಹದ ಬೇಕಾದಷ್ಟಿದೆ. ಸರ್ಕಾರದ ಬಗ್ಗೆ ಎಚ್ಚೆತ್ಕೊಂಡು ಮಾತಾಡೋದೇ ಆದರೆ ತುಂಬ ಇದೆ, ತುಂಬ ಇದೆ.
ಹ್ಮ್.
ಈಗ ನಾನು ಇಂಪಾರ್ಟೆಂಟ್ ಯಾವ್ದು ತುಂಬ ಬಹಳ ಬಹಳ ಮುಖ್ಯವಾಗಿರುವಂಥ ಘಟನೆ ಇತ್ತು ಇಲ್ಲಿ. ಮೊನ್ನೆ ಯಾವಾಗಲೂ ಈಗ DK Shivakumar ಬರ್ತೀನಿ ಅಂತಂದ್ರು, ಬರಲಿಲ್ಲ.
ಹ್ಮ್.
ಈ ಒಂದೆರಡು ಡೇಟ್ ಹೀಗೆ ಹೇಳಿದ್ರು ಬರ್ತೀನಿ ಅಂತ, ಬರಲಿಲ್ಲ, ನಾನು ಬಿಟ್ಬಿಟ್ಟೆ.
ಹ್ಮ್.
ಮತ್ತೆ ಇನ್ನೆಂತ ಮಾಡೋದು ಅಂದರೆ, ಈಗ ನೆಕ್ಸ್ಟ್ ಬರ್ತಕ್ಕಂತಹದ್ದೊಂದು ಎಲೆಕ್ಷನ್ ಬಗ್ಗೆ ಬಹಳ ಮುಖ್ಯವಾಗಿರೋದು ಒಂದಿತ್ತು.
ಹ್ಮ್. ಹ್ಮ್.
ಇವೆಲ್ಲ ಅದೇ ಹೇಳೋದು ಅವರಿಗೆ. ಆಕ್ಚುಲಿ ಮೊದಲು ಈ ಎಲೆಕ್ಷನ್ಗೆ ನನ್ನ ಹತ್ರ ಬರಬೇಕಾಗಿದ್ದವರು ಒಂದು 8 ಜನ ಟೀಮ್ ಮಾಡ್ಕೊಂಡಿದ್ರು BJPನವರು. ಬಹುಶಃ ದೇವರು ಒಂದು 6-7 ಸಲ ಬರ್ತೀನಿ ಬರ್ತೀನಿ ಅಂತ ಮಾತು ಹೇಳಿ ಕಾಲ್ ಮಾಡೋದು ಬರದೇ ಇರೋದು, ಕಾಲ್ ಮಾಡೋದು ಬರದೆ. ಆಗ ಹೋದ್ರವರು ದೇವರಿಗೆ ಯಾರಿಗೆ ಅದನ್ನು ಹಣೆ ಬರದಲ್ಲಿ ಬರೆದಿದ್ನೋ ಅವ್ರಿಗೆ ಬಂದು, ನಾನು ನಿರೀಕ್ಷೆನೇ ಮಾಡಿರಲಿಲ್ಲ, ಅವ್ರುಗಳೆಲ್ಲ ಬಂದರು, ಅದನ್ನು ಪಡ್ಕೊಂಡು ಹೋದ್ರು.
ಹೌದು.
ಅದಕ್ಕೆ ಸಿದ್ಧಿ ಬೇರೆ, ಪ್ರಸಿದ್ಧಿ ಬೇರೆ. ಯಾವನೋ ಪ್ರಸಿದ್ಧಿ ಆಗಿರ್ತಾನೆ, ದಡ್ಡನ ಸಿದ್ಧಿನೂ ಆಗಿರಲ್ಲ, ಏನೇನೋ ಮಾಡಿಬಿಟ್ಟಿರ್ತಾರೆ. ನಾನು ಹೇಳ್ತಿರ್ತಕ್ಕ ಸಿದ್ಧಿ ಆಗಿರ್ತಕ್ಕಂಥವನು ಮಣ್ಣು ಕೊಟ್ಟು ಕೆಲಸ ಮಾಡ್ಕೊಳ್ಳೋ ಪದ್ಧತಿ ಇರುತ್ತೆ.
ಹ್ಮ್.
ಇನ್ಡೆಪ್ತ್ ನಾನು ಹೇಳ್ತಾ ಇದ್ದೀನಲ್ಲ, 3 ಗೋಣಿ ಚೀಲದಲ್ಲಿರ್ತಕ್ಕ ತಾಳೆಗರೆಲ್ಲ ತೆಗೆದುಬಿಟ್ಟು ನಾವು ಚೆಕ್ ಮಾಡಿದ್ರೆ, ಪರೀಕ್ಷೆ ಮಾಡಿದ್ರೆ ಒಂದು ವಿಶ್ವವಿದ್ಯಾಲಯ ಕಟ್ಟಬಹುದು.
ಹ್ಮ್.
ನಳಂದ ವಿಶ್ವವಿದ್ಯಾಲಯ 59 ದಿನ ಸುಟ್ಟಾಕದ, 59 ದಿನ ಸುಡ್ತು. ಅವ್ರು ಹಚ್ಚಿದ ಬೆಂಕಿ ಅಷ್ಟು ದಿನ ಸುಡ್ತು. ಈಗಲೂ ಅಂತಹ ನಳಂದ ವಿಶ್ವವಿದ್ಯಾಲಯ ಕಟ್ಟುವಷ್ಟು ನಾಲೆಡ್ಜ್ ನಮ್ಮ ದೇಶದಲ್ಲಿದೆ, ಬೇಕಾದಷ್ಟು ಪರಂಪರೆ ಇದೆ. ಇದಕ್ಕೆ ಅವಕಾಶಗಳು ಸರ್ಕಾರಗಳು ಮಾಡಿಕೊಟ್ಟ ಕಷ್ಟ ಆಗುತ್ತೆ. ಇಲ್ಲಾಂದ್ರೆ ಮತ್ತು ಮತ್ತು ಕರೋನಾಗಳು ಬರ್ತವೆ, ಜನರನ್ನ ಹಟಾಡಿಸಿ ಹೋಗ್ತವೆ. ಮತ್ತು ಇಲ್ಲೂ ಇನ್ ಸ್ವಲ್ಪ ನಾವು ಬೇಕಾದಷ್ಟು, ಅದಕ್ಕೆ ನಾನು ಹೇಳಿದ್ದು ಇದ್ರ ಬಗ್ಗೆ ಮಾತಾಡ್ತಾ ಹೋದ್ರೆ ಹೇಳ್ಕೊಂಡು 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 ಹೋಗುತ್ತೆ ಅಂತ.
ಹ್ಮ್.
ಅದಕ್ಕೆ ನಾನೇನು ಹೇಳ್ತೀನಿ ಅಂತ, ನಾನು ಯಾರೊಬ್ಬ ಪ್ರಶ್ನೆ ಮಾಡಿದ್ದ, ಸ್ವಾಮೀಜಿ ತಿರುಪತಿ ಶ್ರೀನಿವಾಸನ ದೇವಸ್ಥಾನ ಹಂಗಿತ್ತು ಹಿಂಗಿತ್ತು ಏನೇನೋ ಮಾತಾಡಲ್ಲ. ಅದಕ್ಕೆ ಬಹುಶಃ ಯಾವುದೋ ಒಂದು ಎಪಿಸೋಡಲ್ಲಿ ನಮ್ಮ ಹುಡುಗ ಹಾಕಿರ್ತಾನೆ ಅದು, ಅದಕ್ಕೆ ನಾನು ಹೇಳೋದು ಬೇಡ. ಪ್ರಶ್ನೆ ಒಂದೇ ಉಟ್ಕೊಂಡಿಲ್ಲ, ಅದ್ರ ಜೊತೆ ಉತ್ತರ ಉಟ್ಕೊಂಡೇ ತೀರುತ್ತೆ, ಒಂದೇ ಸಾಧ್ಯವೇ ಇಲ್ಲ.
ಹೌದು.
ನೀನು ಮನುಷ್ಯ ಅನ್ಕೊಂಡಿದೀಯ ಅಂದ್ರೆ ಮನುಷ್ಯನ ಮಾತ್ರ ಸತ್ತೋಗ್ಬಿಟ್ಟ ಅಂತ ಅನ್ಕೊಂಡಿದೀಯ. ನಿನಗೆ ಮನುಷ್ಯ ಒಬ್ಬನ ಲೆಕ್ಕ ಆಗಿದ್ದಾನೆ ಭಗವಂತನ ದೃಷ್ಟಿಯಲ್ಲಿ. ನಿನ್ನ ಸೃಷ್ಟಿಯಲ್ಲಿ ಮನುಷ್ಯನಿಗೆ ಮಾತ್ರ ಪ್ರಾಣ ಇದೆ ಅನ್ಕೊಂಡಿದೀಯ. ಭಗವಂತನ ದೃಷ್ಟಿಯಲ್ಲಿ, ಭಗವಂತನ ಈ ಸೃಷ್ಟಿಯಲ್ಲಿ 84 ಲಕ್ಷ ಜೀವರಾಶಿಗಳಿಗೂ ಪ್ರಾಣ ಇದೆ. ಅದನ್ನು ಕಾಪಾಡ್ಕೋಬೇಕಲ್ಲ ಅವನು.
ಅದಕ್ಕೆ ಮತ್ಸ್ಯಾವತಾರದಲ್ಲಿ ಬರ್ತಾನೆ, ಕೂರ್ಮಾವತಾರದಲ್ಲಿ ಬರ್ತಾನೆ, ವಾಮನಾವತಾರದಲ್ಲಿ ಬರ್ತಾನೆ, ಆಯಾ ಅವತಾರದಲ್ಲಿ ಬಂದು ಕಾಪಾಡ್ತಾ ಬರ್ತಾನೆ. ಈಗ ಕ್ರಿಮಿ ಅವನೇನು ಯಾವಾಗಲೂ ಕಾಪಾಡದೆ ಕೆಲಸ ಅಲ್ಲ ಒಂದು, ಅವನು ಶಿಕ್ಷಕರು ಕೊಡ್ಬೇಕಲ್ಲ, ಅನಾಚಾರವನ್ನು ತೊಳಿಬೇಕಲ್ಲ, ಭ್ರಷ್ಟಾಚಾರವನ್ನು ತೊಳಿಬೇಕಲ್ಲ, ಅತ್ಯಾಚಾರ ತೊಳಿಬೇಕಲ್ಲ, ನೀವೇನಂತ ತಿಳಿಸ್ಬೇಕಲ್ಲ, ನಿಮ್ಮ ಅಹಂಕಾರವನ್ನು ಮುರಿಬೇಕಲ್ಲ. ಅದಕ್ಕೆ ಅವನು ಸಣ್ಣ ಕ್ರಿಮಿಯಾಗಿಯೂ ಬರ್ತಾನೆ. ಬುದ್ಧಿ ಕಲಿಸ್ಬೇಕಂದ್ರೆ ಸಣ್ಣ ಕ್ರಿಮಿಯಾಗಿ ಕೂಡ ಬಂದು ಬುದ್ಧಿಯನ್ನ ಕಲಿಸ್ತಾನೆ. ಅದೇ ಸೈನ್ಸ್ಗೆ ಆ ಕ್ರಿಮಿ ನೋಡೋಕ್ಕೂ ಆಗ್ಲಿಲ್ಲ, ನೋಡೋಕ್ಕೂ ಆಗ್ಲಿಲ್ಲ. ಅದೇ ಭಗವಂತ ಅಂದ್ರೆ ಸೂಕ್ಷ್ಮವಾಗಿ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಅಂದ್ರೆ ನೀವು ಕಲುಷಿತ ಮಾಡಿ ಎಲ್ಲ ಪ್ರಾಣಿ ಪಕ್ಷಿಗಳನ್ನ ಕೊಂದು ಕೊಂದು ತಿಂದು ತಿಂದು ಪೂರ್ತಿ ಕಲ್ಮಶ ಮಾಡಾಕಿದ್ದಾರೆ. ಇನ್ನೇನ್ ಮಾಡ್ತಾನೆ? ಹಂಗಾದ್ರೂ ಬುದ್ಧಿ ಕಲಿತ ಅದು ನಿಮ್ಗೆ ಗೊತ್ತಿದೆ, ಅದು ಎಲ್ಲಿಂದ ಬಂತು, ಈ ಒಂದು ವೈರಾಣು ಎಲ್ಲಿಂದ ಬಂತು, ಯಾವ ದೇಶದಿಂದ ಬಂತು, ಯಾವ ಪ್ರಾಣಿಯಿಂದ ಬಂತು. ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಅಂತ ಪ್ರಾಣಿಗಳನ್ನ ಕೊಂದು ತಿಂದು ಮುಗಿಸಿ ಏನಕ್ಕೂ ಎಸ್ತಾ ಇಲ್ಲ ನೀವು ಅಂದ್ರೆ ಬರ್ಬೇಕಾಗುತ್ತೆ. ಅದರಲ್ಲಿ ಒಳ್ಳೆಯವರು ಕೆಟ್ಟವರು ಅಂತಲ್ಲ ಇಲ್ಲಿ. ಇನ್ನು ನೀವು ಏನೇನೋ ಮಾತಾಡ್ಕೊಂಡು ಹೋಗ್ತೀರಿ ಅಲ್ಲ, ಆಕ್ಚುಲಿ ಮಾತಾಡುವಂಥ ಸಬ್ಜೆಕ್ಟ್ ಬಹಳ ಇದೆ. ಅದಕ್ಕೆ ನಾವು ವಾಟರ್ ಥೆರಪಿ ಆಗಿರಲಿ, ಮಡ್ಡ ಥೆರಪಿ ಆಗಿರಲಿ, ಒಂದೊಂದು 40 ನಿಮಿಷ ನಾನು ಎಕ್ಸ್ಪ್ಲೈನ್ ಮಾಡಬೇಕಾಗುತ್ತೆ ಒಂದೊಂದಕ್ಕೂ ಕೂಡ. ಇದನ್ನ ಅಮಿತ್ ಶಾ ಅವರ ತಮ್ಮ ಲಲಿತ್ ಶಾ ಅಂತಿದ್ದರು. ಆ ಸಂದರ್ಭದಲ್ಲಿ ಬಹುಶಃ 40-45 ನಿಮಿಷ ಅವರು ಅದನ್ನು ಬರ್ಕೊಂಡ್ರು. ಮೊದಲು ನಾನು ಹೇಳ್ತಾ ಇರೋದು ಇವ್ರ ಹತ್ರ ತಾಳೆಗಳು ಸಿಗುತ್ತೆ ಅನ್ನೋದು ಉದ್ದೇಶ ಇಟ್ಕೊಂಡಿದ್ದು ಕೇಳಿದ್ರು. ಅದಕ್ಕೆ ಎಲ್ಲದಕ್ಕೂ ಪರಿಹಾರ ಇದೆ, ಯಾವುದಕ್ಕೆ ಏನು ಬೇಕೋ ಅದನ್ನ ಸ್ಪಂದಿಸಬೇಕಾಗುತ್ತೆ, ಅದು ಕೊಡ್ಬೇಕಾಗುತ್ತೆ. ಹಾಗಾಗಿ ಪ್ರೀತಿ ಬಂದಿದ್ದಾರೆ, ತಮ್ಗೆ ಯಾರಿಗಾದ್ರೂ ಆ ಥರದ್ದು ಕಾಣಿಸ್ಕೊಂಡ್ರೆ ಈ ರೀತಿಯಾಗಿ ನೀವು ಮಾಡಿಕೊಡಿ ಅಂತ ಕರೋನಾದ ಹೊರಗೆ ಬರ್ತೀರಿ. ಶುಭ ಭೂಯ, ಒಳ್ಳೆಯದಾಗಲಿ.
ಖಂಡಿತವಾಗ್ಲೂ ಗುರುಗಳೇ, ಎಲ್ಲೋ ಒಂದು ಕಡೆ ಜನ ಭಯ ಭೀತಿ ಆತಂಕಕ್ಕೆ ಒಳಗಾಗ್ಬಿಟ್ಟಿದ್ರು. ಮತ್ತೆ ಕರೋನಾ ಬಂದ್ರೆ ಪರಿಸ್ಥಿತಿ, ಲಾಕ್ಡೌನ್ ಇದೆಲ್ಲ ಆಯ್ತು ಅಂತಂದ್ರೆ ಜೀವನನೇ ಬೇಡ ಅನ್ನೋ ಪರಿಸ್ಥಿತಿಗೆ ಹೋಗ್ಬಿಟ್ಟಿರ್ತಾರೆ. ಬಹುಶಃ ಇವತ್ತು ನಿಮ್ಮ ಮಾತುಗಳನ್ನ ಕೇಳಿ ಒಂದ್ ರೀತಿಯಾಗಿರುವಂತಹ ಧೈರ್ಯ, ಜೊತೆಗೆ ನೀವು ಕೊಟ್ಟಿರುವಂತಹ ರೆಮಿಡೀಸು, ವಾಟರ್ ಥೆರಪಿ ಆಗಿರ್ಬೋದು, ಮಡ್ ಥೆರಪಿ, ಐದು ರೀತಿಯಾಗಿರುವಂತಹ ಕಷಾಯಗಳು, ಇದನ್ನ ಫಾಲೋ ಮಾಡೋದ್ರಿಂದ ಕರೋನಾಯಿಂದ ದೂರ ಉಳಿಬೋದು ಅಂತ ಒಂದು ಆತ್ಮವಿಶ್ವಾಸ ಬಂದಿರುತ್ತೆ ಅಂತ ಹೇಳ್ಬೋದು. ಬಹಳ ಧನ್ಯವಾದಗಳು ಗುರುಗಳೇ ತಮಗೆ. ನಮಸ್ಕಾರ.
ಹರೇ ಶ್ರೀನಿವಾಸ.
ಇನ್ನು ವೀಕ್ಷಕರೇ, ಇದೇ ಫೆಬ್ರವರಿ 12ನೇ ತಾರೀಕು ಗುರುಜಿಯವರ ಮಾರ್ಗದರ್ಶನದಲ್ಲಿ ಈ ಬಾರಿಯ ಕುಬೇರ ಸಭೆ ಕಾರ್ಯಕ್ರಮ ಅಯೋಧ್ಯೆಯಲ್ಲಿ ನಡೀತಾ ಇದೆ. ನೀವು ಕೂಡ ಅಯೋಧ್ಯೆಯಲ್ಲಿ ಕುಬೇರ ಸಭೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ನಂಬರ್ಸ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸುವಂತಹ ಸಮಯ ಆಗಿದೆ. ಮುಂದಿನ ವಿಡಿಯೋನಲ್ಲಿ ತಮ್ಮನ್ನ ಭೇಟಿ ಮಾಡ್ತೀನಿ. ನಮಸ್ಕಾರ.